ಓಕೆ ಸಹನ ಅವರೇ, ಶ್ರೀಗಳು ಹೇಳಿರೋ ಪ್ರಕಾರ ಆ ಕೊಡಿಯಡಿಯಲ್ಲಿ ನಡೆದಿರುವಂಥ ವಿಚಾರ ಹೊರಗಡೆ ಹೇಗೆ ಬಂತು, ಅಥವಾ ಅಲ್ಲಿರುವಂಥ ವಿಚಾರ ಮತ್ತೆ ಹೊರಗಡೆ ಬರುವಾಗ ಯಾವ ರೀತಿಯಲ್ಲಿ ಬಂತು, ಅದು ಅದೇ ರೀತಿಯಾಗಿ ಬಂತು ಅಥವಾ ಬದಲಾವಣೆಗಳಾಯ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಅವರಲ್ಲಿ ಇರುವಂಥದ್ದು. ಅದಕ್ಕೆ ಕ್ಲಾರಿಟಿ ಸಿಕ್ಕಂಥ ಬಳಿಕವಷ್ಟೇ ನಾವು ಕೂಡ ಅದಕ್ಕೆ ಅದರ ಮುಂದಿನ ವಿಚಾರವಾಗಿ ಉತ್ತರಿಸಬಹುದು ಅಂತ ಹೇಳಿ. ಪ್ರಮುಖವಾಗಿ ತಾವು ದೈವಾರ ಹೋರಾಟಗಾರರು ಅಥವಾ ದೈವಾರಾಧಕರಾಗಿ ಆ ಸಮಯದಲ್ಲಿ ಅಲ್ಲಿಗೆ ಭೇಟಿ ನೀಡಿದಂಥ ಒಂದು ತಂಡವೂ ಕೂಡ ಇದೆ. ಅಂದರೆ ನಮಗೆ ನಮ್ಮ ದೈವದ ನಿಂದನೆ ಆಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ ಅಂತ ಹೇಳಿ ಅವರು ಹೋಗಿ ಬಂದ ಬಳಿಕ ತಮ್ಮ ಬಳಿ ಏನಾದರೂ ಇದರ ಮಾಹಿತಿಯನ್ನು ನೀಡಿದ್ರ?
ಹೌದು.
ಅಲ್ಲಿ ಏನು ನುಡಿ ದೈವ ನೀಡಿತ್ತು, ಅದನ್ನು ತಮ್ಮ ಬಳಿ ಹೇಳುವಾಗ ಏನಾದರೂ ಬದಲಾವಣೆ ಆಯ್ತಾ? ಏನು ಆ್ಯಕ್ಚುಲಿ ತಮಗೆ ಸಿಕ್ಕಿರುವಂಥ ಮಾಹಿತಿ ಏನು ಅಂತ ಹೇಳಿ?
ಇಲ್ಲ, ನಮ್ಮ ತಂಡದಲ್ಲಿ ಇದು ಚರ್ಚೆ ಆಗಿತ್ತು ಕೂಡ.
ಹ್ಮ್ ಹ್ಮ್
ದೈವ ನರ್ತಕರ ಬಳಿ, ದೈವ ಚಾಕ್ರಿಯವರ ಬಳಿ ನಾವು ಕೇಳಿ ಹೋದ್
ಅಲ್ಲ, ಮೊದಲಾಗಿ ಪೆರಾರದ ಮಣ್ಣಿಗೆ ಪೆರಾರದ ಮಣ್ಣಿಗೇನೆ ಹೋಗಬೇಕು ಅಥವಾ ಅಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಬೇಕು ಅನ್ನುವಂಥ ತೀರ್ಮಾನ ಯಾಕೆ ಬಂತು ಅಂತ ಅದ್ರ ಜೊತೆಯಲ್ಲೂ ಕೂಡ.
ಈಗ ನಾಲ್ಕು ನ್ಯಾಯಪೀಠಗಳಲ್ಲಿ Tulunadu ಇನಲ್ಲಿ ಪೆರಾರ ಕೂಡ ಒಂದು ಪುಣ್ಯ ಮಣ್ಣು.
ಹ್ಮ್
ಸೊ ಅದರಲ್ಲಿ ಆವತ್ತು ಅಲ್ಲಿ ನೇಮೋತ್ಸವ ನಡೀತದೆ ಅಂತ ನಮ್ಮ ಇದಕ್ಕೆ ಬಂದಾಗ, ಅರಿಕೆಗೆ ಬಂದಾಗ ನಮ್ಗೆ ಅಲ್ಲಿ ಹೋಗಿ ಇದು ನಾವೇನಾದ್ರು ಪ್ರಾರ್ಥನೆ ಮಾಡುವ ಅನ್ನುವಂತಹ ಚಿಂತನೆಗಳು ನಾವು ಹಿರಿಯರ ಹತ್ರ ಕೇಳಿ ನಾವು ಪಡ್ಕೊಂಡದ್ದು.
ಓಕೆ ಓಕೆ ಹ್ಮ್
ನಾವು ಎಲ್ಲರೂ ಯಾರು ಕಿರಿಯರು ಇದು ಈ ನಿರ್ಧಾರ ಪಡ್ಕೊಂಡದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ದೈವ ನರ್ತಕರು, ದೈವ ಚಾಕ್ರಿಯವರ ಹತ್ರ ಎಲ್ಲ ಮಾತಾಡಿ ನಾವು ಆ ಒಂದು ಡಿಸಿಷನ್ಗೆ ಬಂದದ್ದು.
ಹ್ಮ್
ಹೋದಾಗ ನಾನು ಹೋಗಿರ್ಲಿಲ್ಲ, ಹೋದವರು ನಮ್ಗೆ ಅದೇ ರೀತಿಯ ಮಾಹಿತಿಯನ್ನೇ ಕೊಟ್ಟದ್ದು. ಅದಕ್ಕೆ ದಾಖಲೆಗಳು ಅಲ್ಲಿ ಆ ದೈವಸ್ಥಾನದ ಆಡಳಿತ ಮಂಡಳಿ ಹಂಡ್ರೆಡ್ ಪರ್ಸೆಂಟ್ ಇರ್ತದೆ, ಅವರು ಅದನ್ನು ತೆಗೆದಿಡ್ತಾರೆ.
ಹ್ಮ್
ಅದನ್ನ ತಗೊಳ್ಳುವಂತಹ ಅಧಿಕಾರ ಕೂಡ ಯಾರಿಗಾರು ಇರ್ಬೋದು. ಆದ್ರೆ ನಾವು ಎಲ್ಲೂ ಕೂಡ Kantara ಚಿತ್ರದ ವಿರುದ್ಧ ದೂರು ಕೊಟ್ಟದ್ದಲ್ಲ.
ಹ್ಮ್ ಹ್ಮ್
ನಾವು ನಮ್ಮ ಮತ್ತೆ ನಮ್ಮ ಅಫಿಷಿಯಲ್ ಪೇಜ್ಗಳಲ್ಲೆಲ್ಲ ನಾವು ಹಾಕುವಾಗ ಎಲ್ಲೂ Kantara ದಿಂದ ಹೀಗಾಗ್ತಿದೆ, ಅವರು ಆಸ್ಪತ್ರೆ ಸೇರ್ತಾರೆ, ಇಂತಹ ಶಬ್ದ ಬಳಕೆಯನ್ನು ನಾವು ಮಾಡಲಿಲ್ಲ.
ಹ್ಮ್
ನಾವು ಮಾಡಿದ್ದು ಮನರಂಜನೆಗೋಸ್ಕರ ಸಿನಿಮಾಗಳಲ್ಲಿ ಅಥವಾ ಇಲ್ಲೆಲ್ಲ ಹುಚ್ಚಾಟಗಳೆಲ್ಲ ಮಾಡ್ತಿದ್ದಾರೆ, ಅವರಿಗೆ ನೀನು ಬುದ್ಧಿ ಕೊಡಬೇಕು.
ಹ್ಮ್
ಮತ್ತೆ ದಯಾನಂದ ಕತ್ತಲ್ ಸರ್ ಅವರು ಹೇಳಿದಾಗೆ, ಆ ದಾಖಲೆಯನ್ನು ಆಲಿಸಿ ಅವರು ಹೇಳಿದ ಹಾಗೆ ನನ್ನ ವಿಷಯನ ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
ಹ್ಮ್
ಅದನ್ನು ನಾವು ಎಲ್ಲಿವರೆಗೂ ಹೇಳಿರಲಿಲ್ಲ, ಅವರು ಇವತ್ತೇ ಇಲ್ಲಿ ಹೇಳಿದ್ದು.
ಹ್ಮ್
ಈ ವಿಚಾರವನ್ನು ಹೇಳಿದಾಗ ದೈವ ಕೊಟ್ಟಂತ ನುಡಿ ಹೌದು, ಬಲ್ಲವಂಡಿ ಕೊಟ್ಟಂತಹ ನುಡಿಗಳನ್ನ ಹೇಗೆ ಇದೆಯೋ ನಾವು ಅಚ್ಚೊತ್ತಿ ಹಾಗೇ ಮಾಡಿದ್ದೇವೆ.
ಹ್ಮ್
ಶಿಕ್ಷಿಸೋದಿಲ್ಲ ದೈವಗಳು ಅನ್ನೋದನ್ನ ನಾನು ಒಪ್ಪೋದಿಲ್ಲ. ನನ್ಗೆ ಗೊತ್ತಿಲ್ಲ ಅದು ಬೇರೆಯವ್ರು ಯಾವುದೇ ರೀತಿ, ಯಾಕಂದ್ರೆ ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ.
ಹ್ಮ್
ಕುಂಟಾಡಿಯ ಲೆಕ್ಕೆಶ್ರೀ ಅನ್ನುವ ಪುಣ್ಯ ಜಾಗದಲ್ಲಿ ನನ್ನ ಅಜ್ಜ ಕೈಗೆ ಕಡವನ್ನು ಹಾಕಿದ್ರು, ಚಾಕ್ರಿಯ ಕೆಲಸ ಮಾಡುವಾಗ ಪಂಚಜಿಟಿಗೆ ಹಿಡಿತಾ ಇದ್ರು ಅವರು.
ಹ್ಮ್
ಅವರನ್ನ ಒಬ್ರು ಕಲ್ಲು ಹೊಡೆದು ಅದರ ಆಸೆಗೋಸ್ಕರ ಕೊಲ್ಲುವಂತಹ ಪ್ರಯತ್ನ ಮಾಡಿದ್ರು. ಅವರ ಆ ದೈವಸ್ಥಾನದ ಮುಂದೆಯೇ ಪ್ರಾಣ ಬಿಟ್ಟದ್ದು. ಆ ಇಡೀ ಸಂತಾನ ನಶಿಸಿ ಹೋಗಿದೆ.
ಓಕೆ
ತಿನ್ನುವಂತಹ ತಿನ್ಪುನ ಒಂದು ನುಪ್ಪುಲ ಅವು ಪುರಿಯಾತಣ ಅನ್ನೋದನ್ನ ನಾನು ಕೇಳಿದ್ದೇನೆ, ನಾನು ಕೇಳಿ ಬೆಳೆದವಳು.
ಹ್ಮ್ ಹ್ಮ್ ಹ್ಮ್
ಆ ಇಡೀ ಸಂತಾನವೇ ನಿಶಂತಿಯಾಗಿದೆ. ಹಾಗಾಗಿ ಎಲ್ಲಿ ಶಿಕ್ಷಿಸಬೇಕೋ ಅಲ್ಲಿ ದೈವಗಳು ಹಂಡ್ರೆಡ್ ಪರ್ಸೆಂಟ್ ಶಿಕ್ಷಿಸ್ತದೆ. ನಾನು ಶಿಕ್ಷಿಸೋದೇ ಇಲ್ಲ, ದೈವಗಳು ಪೂರ್ತಿಯಾಗಿ ಕಾಯೋದೇ ಅನ್ ಅಂತ ನಾನು ನಂಬೋದಿಲ್ಲ.
ಓಕೆ
ಅಧರ್ಮ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ದೈವಗಳು ಶಿಕ್ಷೆಯನ್ನು ಕೊಡ್ತದೆ.
ಓಕೆ ಲಕ್ಷ್ಮಿ ಮೇಡಮ್ ಇದ್ದೀರಾ? ಲಕ್ಷ್ಮಿ ಮೇಡಮ್ ಇದ್ದೀರಾ ಲೈನಲ್ಲಿ? ಓಕೆ ಲಕ್ಷ್ಮಿ ಮೇಡಮ್, ಈಗ ಪೆರಾರದ ಮಣ್ಣಿನಲ್ಲಿ ದೈವ ಕೊಟ್ಟಿರುವಂತಹ ನುಡಿ ವಿಚಾರದಲ್ಲಿ ಏನಾದರೂ ಅದು ತಮ್ಮ ಪ್ರಶ್ನೆಗಳಿದೆಯಾ ಅಥವಾ ತಕರಾರುಗಳಿದೆಯಾ? ಅಂದ್ರೆ ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಾ ಇತ್ತು, ಇದು ದೈವ ಕೊಟ್ಟಿರುವಂತಹ ನುಡಿಯಲ್ಲ, ದೈವ ನರ್ತಕ ಅನ್ನುವಂತ ಒಂದು ಆ ವ್ಯಂಗ್ಯದ ಮಾತುಗಳು ಬರ್ತಾ ಇತ್ತು.
ನುಡಿಯ ಬಗ್ಗೆ ಅದು ನನಗೆ
ಈ ವಿಚಾರಕ್ಕೆ ತಾವೇ ಏನಾದರೂ ಹೇಳೋದು?
ನುಡಿ Kantara ಕ್ಕೆ ಸಂಬಂಧಿಸಿ ಆಗಿಲ್ಲ ಅಂತ ಹೇಳ್ತಾರೆ.
ಹ್ಮ್
ದೈವಕ್ಕೆ ಅಪಚಾರದ ಬಗ್ಗೆ ಮಾತ್ರ ದೈವಾರಾಧಕರು ಹೋಗಿ ನೋವನ್ನ ತೋಡಿಕೊಂಡ್ರು. ಹಾಗೆ ಈಗ ಈ ಎಕ್ಸಾಕ್ಟ್ ಏನಾಗಿದೆ ಹೇಳುದೇ ನಮ್ಗೆ ಮಾಹಿತಿ ಇಲ್ಲ.
ಹ್ಮ್ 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 ಅಂದ್ರೆ ತಮ್ಗೆ ಇದರ ಮಾಹಿತಿ ಇಲ್ಲ.
ಒಂದಷ್ಟು ಜಾಲತಾಣಗಳಲ್ಲೆಲ್ಲ ಬಂತು ನೋಡಿ, ಅದು ದೈವ ನರ್ತಕರಾಗಿದ್ದದ್ದು ಆಗ ಯಾರು ದಯಾನಂದ ದಯಾನಂದ ಕತ್ತಲ್ ಸಾರ್ ಅಂತ ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲೆಲ್ಲ ಒಂದಷ್ಟು ಕಡೆ ಬಂತು, ಒಂದಷ್ಟು ಕಡೆ.
ನಾವ್ ಇದೇ ಹೇಳುದು, ಇವರು ದೈವ ನರ್ತಕರಂತ ತೆಗಿಲೇಬಾರ್ದು ಅಂತ ಹೇಳುದು ನಾನು.
ಸರ್ ಸರ್ ಹೇಗೆ ಮಾತಾಡ್ಬೇಕು ಹೇಳುದನ್ನು ನಾವು ಕಲಿಬೇಕಾಗಿಲ್ಲ ಸರ್, ನಮ್ಗೆ ಗೊತ್ತು.
ಹ್ಮ್ ಹ್ಮ್
ಓಕೆ, ನಾನು
ಹ್ಮ್
ನೀವು ಸುಮ್ಮನೆ
ಮಾತನಾಡುವಾಗ
ಅಲ್ಲ ಅಲ್ಲ ಅಲ್ಲ
ಕುತ್ಕೊಳ್ಳೋಕೆ ಹೇಳ್ಬೇಡಿ ಮೇಡಮ್,
ಇಂಟರ್ಫಿಯರ್ ಆಗ್ಬಾರ್ದು ಸರ್.
ಲಕ್ಷ್ಮೀ ಮೇಡಮ್ ಲಕ್ಷ್ಮೀ ಮೇಡಮ್ ತಾ
ನಿಮ್ದು ಕೆಲವೆಲ್ಲ
ಸರ್ ನಾನು ಮಾತನಾ ಸರ್ ನಾನು ಮಾತನಾಡುವಾಗ
ಅಲ್ಲ ಎಸ್ ಎಸ್ ಅಲ್ಲ ಹೇಳಿ
ಅದನ್ನ
ಇಂಟರ್ಫಿಯರ್ ಆದ್ರೆ ನಾನು
ಹೇಳಿ ಅಲ್ಲ ಅಲ್ಲ
ಹೇಳಿ, ನೀವು ಸುಮ್ಮನೆ
ಡಿಸ್ಕನೆಕ್ಟ್ ಮಾಡ್ತೇನೆ
ಕ್ಲಾರಿಟಿ
ಕೂತ್ಕೊಳ್ಬೇಡಿ, ಅದೆಲ್ಲ ಹೇಳ್ಬೇಡಿ.
ಸರ್.
ಒಂದೇ ನಿಮಿಷ ಒಂದೇ ನಿಮಿಷ ಲಕ್ಷ್ಮೀ ಮೇಡಮ್, ಅಂದ್ರೆ ಲಕ್ಷ್ಮೀ ಮೇಡಮ್ ಒಂದೇ ನಿಮಿಷ.
ಪ್ರತಿ ಎಲ್ಲರೂ ಕೇಸಿಗೆ ಹೆದರುದಿಲ್ಲ.
ಈ ವೇದಿಕೆಯಿಂದ ಸರಿಯಾದ ರೀತಿಯಲ್ಲಿ ಕೆಲವೊಂದು ಶಬ್ದಗಳು ಉಲ್ಲೇಖ ಆಗುವಂತ ಸಮಯದಲ್ಲಿ ಸರಿಯಾಗಿ ಕೇಳಿಸ್ಲಿ ಅಂತ ಮಾತ್ರ ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಹೋಗಿ ತಾವು ಮಾತಾಡ್ತಾನ ಹೋಗ್ತಾ ಇರುವಂತದ್ದನ್ನ ತಾವು ಅಂದ್ರೆ ದಯಾನಂದ ಕತ್ತಲ್ ಸರ್ ಅವರು.
ಸರ್ ನಾನು ಮಾತನಾಡುವಾಗ ಬೇರೆಯವರು ಇಂಟರ್ಫಿಯರ್ ಆಗ್ಬಾರ್ದು ಸರ್. ನಾನು ಮಾತನಾಡುವಾಗ ಸಹನ ಆಗ್ಲಿ ಯಾರು ಇಂಟರ್ಫಿಯರ್ ಆಗ್ಬಾರ್ದು. ಹಾಗೆ ಆದ್ರೆ ನಾನು ಕಟ್ ಮಾಡ್ತೇನೆ, ನನಗೆ ಅಗತ್ಯ ಇಲ್ಲ ಡಿಸ್ಕಷನ್.
ಓಕೆ ಓಕೆ ಅಲ್ಲ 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 ಎಸ್ ಎಸ್ ತಾವು ತಮ್ಮ
ನೀವು
ಅಷ್ಟು ಅಷ್ಟು ಡಿಸಿಪ್ಲಿನ್ ಇಲ್ಲ ಅಂದ್ರೆ ನನಗೆ ಅಗತ್ಯ ಇಲ್ಲ ಈ discussion.
ಪ್ರಶ್ನೆಗೆ ಉತ್ತರ continue continue madam continue madam
ಇದೆಲ್ಲ
ನಿಮ್ಮ ನಿಮ್ಮ ಪ್ಯಾನಲ್ ಡಿಸ್ಕಷನ್ ಅವರಿಗೆ ಹೇಳಿ ಮೊದಲೇ, ನಾನು ಮಾತನಾಡುವಾಗ
ನೀವು ಮೊನ್ನೆ ನಮ್ಮ ನೀವು
madam
ಇಂಟರ್ಫಿಯರ್ ಆಗ್ಲಿಕ್ಕಿಲ್ಲ.
ಬೇರೆ ಚಾನಲ್ ಮಾತಾಡುವಾಗ ಕೂಡ
madam ಇಲ್ಲಿ ವೈಯಕ್ತಿಕವಾಗಿ ಲಕ್ಷ್ಮಿ ಮೇಡಮ್
ಮಾತಾಡಿಲ್ಲ.
ನೀವು ನಾನು ಮಾತಾಡುವಾಗ ಮಾತಾಡಿದ್ರಿ ಮೇಡಮ್, ಬೇಡ ನಾನು ಮಾತಾಡೋದಿಲ್ಲ, ನೀವು ಮಾತಾಡಿ.
ಲಕ್ಷ್ಮಿ ಮೇಡಮ್ ಇಲ್ಲಿ ದಯಮಾಡಿ ದಯಮಾಡಿ ಲಕ್ಷ್ಮಿ ಮೇಡಮ್, ತಮ್ಮ ಮೇಲೆ ರೆಸ್ಪೆಕ್ಟ್ ಇದೆ.
ಮತ್ತೆ ಮತ್ತೆ ಯಾಕೆ ಅವರು ಮಾತನಾಡುದು? ಮತ್ತೆ ಯಾಕೆ ಅವರು ಮಾತನಾಡುದು ಇವಾಗ ಸರ್?
ಲಕ್ಷ್ಮಿ ಮೇಡಮ್ ತಮ್ಮ ಮೇಲೆ ರೆಸ್ಪೆಕ್ಟ್ ಇದೆ, ವಿತ್ ರೆಸ್ಪೆಕ್ಟ್ ಇಂದ ಹೇಳ್ತಾ ಇದ್ದೀವಿ. ಇಲ್ಲಿ ತನಕ ಪ್ಯಾನಲ್ ಇಲ್ಲಿ ತನಕ ಪ್ಯಾನಲ್ ಇಲ್ಲಿ ತನಕ ಪ್ಯಾನಲ್ ಇಲ್ಲಿ ತನಕ ಪ್ಯಾನಲ್ ಸರಿಯಾದ ರೀತಿಯಲ್ಲಿ ಹೋಗ್ತಾ ಇತ್ತು.
ಇದೆ, ಅದಕ್ಕೆ ಅವರಿಗೆ ಹೇಳಿ, ನಾನ್ ನಾನು ಮಾತನಾಡುವಾಗ ಅವರಿಗೆ ಮಾತಾಡ್ಕೂಡ್ದು ಅಂತ ಅವರಿಗೆ ಹೇಳಿ
ದಯಮಾಡಿ ತಮ್ಮ ಮೇಲೆ ರೆಸ್ಪೆಕ್ಟ್ ಇಂದ ಹೇಳ್ತಾ ಇದ್ದೀನಿ, ಕಂಟಿನ್ಯೂ ಮಾಡಿ ಮೇಡಮ್. ವೈಯಕ್ತಿಕ ವಿಚಾರಗಳು ಬೇಡ ಇಲ್ಲಿ.
ಸರ್.
ಕಂಟಿನ್ಯೂ ಕಂಟಿನ್ಯೂ
ಸರ್ ನಿಮ್ಮ ಇವರಿಗೆ ಸಹನರಿಗೆ ಹೇಳಿ ಮಾತಾಡಬಾರ್ದು ಅಂತ ಹೇಳಿ.
ಮೇಡಮ್. ನಾನು ನಾ ಹೇಳಿದ್ದೇನೆ ಆಲ್ರೆಡಿ, ತಾವು ಕಂಟಿನ್ಯೂ ಮಾಡಿ
ಹೇಳಿದ್ದೀರಾ? ನಡುವೆ ಮಾತಾಡ್ಬೇಡಿ ಅಂತ ಅವರಿಗೆ ಹೇಳಿದ್ರಾ?
madam. ಪ್ಲೀಸ್ madam please madam please, ತಮಗೆ ಕೊನೆ ಅವಕಾಶ ನೀಡ್ತಾ ಇದ್ದೀನಿ, ಕಂಟಿನ್ಯೂ ಮಾಡೋದಾದ್ರೆ ಮಾಡಿ.
ನನಗೆ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರೆ, ಅವರಿಗೆ ಮಾತಾಡ್ಬೇಡಿ ಅಂತ ಹೇಳಿದ್ರಾ ಸರ್? ನೀವು ಅವಕಾಶ ಕೊಟ್ಟು ನಮ್ಮನ್ನೆಲ್ಲ ಇದು ಮಾಡುದು ಬೇಡ ಸರ್.
ಮತ್ತೆ ವೈಯಕ್ತಿಕ ವಿಚಾರ ಅವರ ಹೆಸರನ್ನು ಹೇಳ್ಕೊಂಡು ಹೇಳ್ಕೊಡುವಂಥದ್ದು ಬೇಡ.
ಅವಕಾಶ ಮಾಡಿ ಇದೆಲ್ಲ ನಮ್ಮನ್ನ ಮಾಡುವ ಅಗತ್ಯ ಇಲ್ಲ, ನಮಗೆ ಇಂಥ ಅವಕಾಶಗಳೆಲ್ಲ ಬೇಕಾಗಿಲ್ಲ. ನೀವು ಕರ್ದದಕ್ಕೆ ಬಂದಿದ್ದೇವೆ ಅಷ್ಟೇ.
ಎಸ್, ವಿತ್ ರೆಸ್ಪೆಕ್ಟ್ ಇಂದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಮೇಡಮ್, ತಮ್ಮ ಉತ್ತರವನ್ನ ಕಂಟಿನ್ಯೂ ಮಾಡೋದಾದ್ರೆ ದಯವಿಟ್ಟು ಕಂಟಿನ್ಯೂ ಮಾಡಿ
ನೀವು ಅವಕಾಶ ಕೊಟ್ಟು ನಮ್ಮನ್ನ ಉದ್ಧರಿಸುವುದಲ್ಲ. ಮಾಡುದಾದರೆ ಅಂದ್ರೆ ಬೇಡ, ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದರೆ ಮಾಡ್ತೇವೆ ಅಷ್ಟೇ. ಮಾಡುದಾದರೆ ಅಂದ್ರೆ ನನಗೆ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಬೇಡ. ನಿಮ್ಮ ಚಾನೆಲ್ ನಿಮ್ಮ ಡಿಸ್ಕಷನ್ ನೀವೇ ಕಂಟಿನ್ಯೂ ಮಾಡಿ. ನನ್ನ
ಮೇಡಮ್. ಓಕೆ ಓಕೆ, ಉತ್ತರವನ್ನ ನೀಡಬೇಕು ಅಂತ ಅನ್ಕೊಂಡೆ, ಪರವಾಗಿಲ್ಲ, ಆಲ್ರೆಡಿ ಅವರೇ ಕಟ್ ಮಾಡಿದ್ದಾರೆ. ಮೊದಲಿನಿಂದಲೂ ಕೂಡ ಹೇಳಿದ್ದೇನೆ, ಅಂದ್ರೆ ನಾಳೆ ಮತ್ತೆ ಇದು ವಿವಾದ ಆಗುವಂಥದ್ದು ಬೇಡ. ವಿತ್ ರೆಸ್ಪೆಕ್ಟ್ ಇಂದ ಅವರ ಏಜಿಗೆ ಮತ್ತು ಅವರ ಡಾಕ್ಟರೇಟ್ ಪದವಿಗೆ ಮತ್ತು ಅವರ ಜ್ಞಾನ ಭಂಡಾರಕ್ಕೆ ರೆಸ್ಪೆಕ್ಟ್ ಅನ್ನು ನೀಡಿ ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ವಿ. ಅಂದ್ರೆ ಇಲ್ಲಿ ತನಕ ಯಾವುದೇ ರೀತಿಯಾದಂತಹ ಘರ್ಷಣೆಗಳಾಗಿಲ್ಲ ಈ ಪ್ಯಾನಲ್ ಅಲ್ಲಿ. ಬಟ್ ವೈಯಕ್ತಿಕ ವಿಚಾರವನ್ನು ಇಟ್ಟುಕೊಂಡು ಕೇಳಿರುವಂತಹ ಪ್ರಶ್ನೆಗೆ ಹೊರತಾಗಿ ಎರಡನೇ ಪ್ರಶ್ನೆಗೆ ಹತ್ತನೇ ಉತ್ತರ ನೀಡೋದಕ್ಕೆ ಹೋದರೆ ಇದೇ ರೀತಿ ಆಗುವಂಥದ್ದು. ಬಟ್ ಪರವಾಗಿಲ್ಲ, ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸಬಹುದು. ಕೇವಲ ಒಬ್ಬ ವ್ಯಕ್ತಿಯಿಂದ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸ್ತೀವಿ ಅನ್ನುವಂತಹ ಭಾವನೆ ಇದ್ರೆ ಕ್ಷಮೆ ಇರಲಿ. ಕತ್ತಲ್ ಸರ್, ಈಗ ಮತ್ತೊಂದು ವಿಚಾರ ಬಂದಿರುವಂಥದ್ದು, ಆ ಆ ನೆಲದಲ್ಲಿ ಪೆರಾರದ ಮಣ್ಣಿನಲ್ಲಿ ದೈವದ ನುಡಿಯಲ್ಲಿ ಗಳಿಸಿರುವಂತಹ ಹಣವನ್ನು ಆಸ್ಪತ್ರೆಗೆ ಹಾಕುವಂತಹ ಸನ್ನಿವೇಶಗಳು ಬರುತ್ತೆ ಅನ್ನುವಂಥದ್ದು. ತಾವು ತುಳು ವಿದ್ವಾಂಸಕರಾಗಿ ಮತ್ತು ದೈವದ ಹಿನ್ನೆಲೆಯನ್ನು ಅರಿತುಕೊಂಡಿರುವವರಾಗಿ ನಾವು ಕೇಳ್ತಾ ಇರುವಂಥದ್ದು, ದೈವ ನರ್ತಕರು ಅನ್ನುವಂಥ ನೆಲೆಯಲ್ಲಿ ಕೇಳ್ತಾ ಇಲ್ಲ. ಇಂಥ ನುಡಿಯನ್ನ ದೈವದ ಕೊಡಿಯಲ್ಲಿ ನೀಡುವಂಥ ಸಾಧ್ಯತೆಗಳಿದೆ ಅಥವಾ ಆ ವಿಚಾರವಾಗಿ ಹೇಳೋದಾದ್ರೆ?
ನೋಡಿ, Daivaradhane ಯಲ್ಲಿ ಒಂದು ಸತ್ಯವನ್ನು ನಾವು ಮಾಧ್ಯಮದ ಮುಂದೆ ಇಡಬೇಕಾಗ್ತದೆ.
ಹ್ಮ್ ಹ್ಮ್
ದೈವಾಗಿ ನಾನು ನುಡಿ ಕೊಡ್ತೇನೆ ಅನ್ನುವಂಥ ಮಾತಿಲ್ಲ.
ಖಂಡಿತ.
ದೈವಾಧೀನೋಡು ನುಡಿ ಕೊರ್ಪನೆ ಸೇರ್ದಿನಂಚಿತ್ತನ ರಾಜ್ಯ ಮಾಗನ ನಿಕುಲುಲ್ಲರೆ ದೈವಾಧೀನೋಡು ಯಾನುಲ್ಲ ಅಂತೇಳಿ. ಒಬ್ಬ ವ್ಯ ದೈವದ ಆಧೀನದಲ್ಲಿ ಹತ್ತು ಮಂದಿ ಸ ಒಬ್ಬ ವ್ಯಕ್ತಿಯನ್ನು ಸಮರ್ಪಿಸಿ ಆ ಮುಖೇನ ಬರುವಂಥ ನುಡಿ. ಒಂದು ಕಾಲದಲ್ಲಿ ಪೂತಡೆ ಪೂತ ಎಸಲ್ ಅಂತ ನುಡಿ ಕಟ್ಟಿತ್ತು. ಈಗ ಕಾರ್ತಿ ಪೂಜೆ ರಂಗಪೂಜೆ ಅಂತ ನುಡಿ ಕಟ್ಟಿದೆ. ಆ ಕಾಲ ಬದಲಾದಾಗ ಕೆಲವೊಂದು ನುಡಿಗಟ್ಟುಗಳು ಬರ್ತವೆ. ಒಂದು ಜನರಿಗೆ ಈಗ ಹೇಳ್ತದೆ ದೈವ, ಏನು ಹೇಳ್ತದೆ, ಯಾನೊಂಜಿ ಪೆರಾರದಲ್ಲಿ ನುಡಿ ಕಟ್ಟಿದೆ ಇವರು ಹೇಳಿದ್ದಕ್ಕೆ, ಈ ಇವರು ಹೇಳಿದ್ದಕ್ಕೆ, ಸಹನವರು ಹೇಳಿದ್ದಕ್ಕೆ, ಬಲವಂಡಿಗೂ ಪಿಲ್ಚಂಡಿಗೂ ದೈವತ್ವದಲ್ಲಿ ಒಂದು ಇದಾಯಿತು. ಪೆರಾರಕ್ಕೆ ಬರುವಾಗ ಪಿಲಿಚಂಡಿ ಕಂಚಿನ್ನ ತೂಟೆಗೆ ಮೆಂಚಿನ್ನ ಕೊಲ್ಲಿ ಇಟ್ಟು ಹೇಳ್ತದೆ. ಆವಾಗ ಬಲವಂಡಿ ದೈವ ಹೇಳ್ತದೆ, ಯಾನೊಂಜಿ ಪೊಯ್ಲು ಪೊಯ್ಯೇಡ ಪೆಟ್ಟು ಒಂಜಿ ತುಂಡ್ರಡ್ಡು ಅತ್ ಯಾನೊಂಜಿ ಪೊಯ್ಲು ಪೊಯ್ಯೇಡ ಸೂಜಿಗಳ ನೂಲುಗಳ ಇಡೆಜ್ಜಿ. ಆವಾಗ ಪಿಲ್ಚಂಡಿ ಹೇಳ್ತದೆ, ಯಾನೊಂಜಿ ಪೊಯ್ಲು ಪೊಯ್ಯೇಡ ಪೆಟ್ಟು ಒಂಜಿ ತುಂಡ್ರಡ್ಡು. ಆವಾಗಲೇ ಇತ್ತಲ್ಲ ನುಡಿ, ಆವಾಗಲೇ ಆ ನುಡಿ ಇತ್ತು ಅಂತೇಳಿ. ನಾನು ಹೇಳಿದಲ್ಲ, ಶತಶತಮಾನಗಳ ಕಾಲದ ಹಿಂದಿನ ಪಾರ್ದನದ ನುಡಿ. ಅಲ್ಲಿಂದ ಬಂದಾಗ ಗಂಗೆ ಮದಿಮಲ ಬಯಕಲ್ಲ ಪಿಲಿಕ್ ತನವಲ್ಲ ಪೆತ್ತ ಒಡ್ಡಿನಂಗೆ ಒಡ್ಡಿಯಲು ಬಾಲಸೇಮಿ ತೇರನು ದೈವ ಪಿಲ್ಚಂಡಿ ಪೆಟ್ಟು ಒಂಜಿ ತುಂಡ್ರಡ್ಡು ಮಲ್ತೆ. ನಾನು ಇಂಥ ತುಂಬ ಉದಾಹರಣೆಗಳನ್ನು ಕೊಡ್ತೇನೆ. ಆದರೆ ದೈವ ತಾಯಿ ಸರಿ, ಕೆಲವೊಂದು ತೊಂದರೆಗಳನ್ನು ಮಾಡಿದಾಗ ನಮ್ಮ ಪೆರಾರದಲ್ಲಿ ಒಂದು ಘಟನೆ ಆಯಿತು. ನಮ್ಮ ಬರೀ ಪಾಪದ ಪಿಲಿಚಂಡಿ ದೈವ ಮುಕ್ಕಲ್ದಿ, ಆ ಮುಕ್ಕಲ್ದಿಗೊಂದು ಸರ್ತಿ ಅನ್ಯಾಯ ಆದಾಗ ಮುಡಿಯಕ್ಕಿಯನ್ನು ಇಟ್ಟು ಬಳ್ಳದಲ್ಲಿ ಹೋಗುವ ಸಂದರ್ಭದಲ್ಲಿ ದೈವ ಇದೇ ಮೂರ್ತಿಯನ್ನು ಮುಖವನ್ನಿಟ್ಟು ನುಡಿಕೊಡ್ಲಿಕ್ಕಿಲ್ಲ ಕಟಲ್ತಾಯಿ ದೈವ ನುಡಿ ಕೊಟ್ಟಿದ್ದು ಮೊರೆತಿನ ತಿನ್ಪಾವೆ ಅರೆತಿನ ಪರ್ಪಾವೆ ಪೆಟ್ಟು ಒಂಜಿ ತುಂಡ್ರೆಡ್ ಮಲ್ಪೆ ಅಂತ ಹೇಳಿತು. ಅದೇ ರೀತಿ ಆಯಿತು ಅಂತೇಳಿ, ಅದೇ ರೀತಿ ಆಯಿತು ಅಂತೇಳಿ. ನಾನು ಹೆಚ್ಚು ಕಾಲಲ್ಲ ಇದು ಅದೇ ಆಗಿರುವಂಥ ಹತ್ತು ಹದಿನೈದು ವರ್ಷಗಳ ಹಿಂದಿನ ಕಾಲ. ನಾನು ಯಾಕೆ ಹೇಳ್ತಾ ಇದ್ದೇನೆ, ದೈವ ಅಲ್ಲಿ ಬಲವಂಡಿ ಅದಕ್ಕಿಂತ ಸ್ವೇಚ್ಛೆ ಇದೆ. ಬಲ ಈಗ ನಾವು ಕೂಡ ಅಷ್ಟು ಹದಿನಾರು ಗುತ್ತಿನವರು ಕೇಳಿದಿಲ್ಲ, ನೀ ಯಾಕೆ ಮಾತಾಡಿದ್ದಿ ಅಂತೇಳಿ ಕೇಳಲಿಲ್ಲ. ಯಾಕೆ ಕೇಳಿಲ್ಲ? ಅಲ್ಲಿ ಸ್ವತಂತ್ರ ದೈವ ಅದು, ಅದಕ್ಕೆ ಪ್ರಾರ್ಥನೆ ಮಾಡಲಿಕ್ಕಿಲ್ಲ ಆ ದೈವಕ್ಕೆ, ಕಠಿನೇಮದಲ್ಲೂ ಇಲ್ಲ, ಪ್ರತಿಮಾನಿಚ್ಚಲ್ಲಿಲ್ಲ, ಪ್ರಾರ್ಥನೆ ಮಾಡಲಿಕ್ಕಿಲ್ಲ. ಎಣ್ಣೆ ಹಿಡಿಯುವಾಗಲೂ ಅದಕ್ಕೆ ತನ್ನಷ್ಟಕ್ಕೆ ಆವೇಶ ಬರೋದು. ಕಠಿನೇಮದಲ್ಲೂ ಹಾಗೆ ಪಾತ್ರ. ಆದ್ರಿಂದ ಅಲ್ಲಿ ದೈವ ಬಂದ ಕೆಟ್ಟ ಶಬ್ದ ಮಾತಾಡಬಾರ್ದು. ಕೆಟ್ಟ ಶಬ್ದಗಳುಂಟಲ್ಲ ಅದು ಬರುವುದಿಲ್ಲ. ಅಲ್ಲದ್ರೆ ಈಗಿನ ಲೌಕಿಕ ವಿಷಯಗಳು ಬರ್ತಾವಲ್ಲ, ಏನು ಹೇಳ್ತಾರೆ ಅದು ಬರಬಾರ್ದು. ಅದೇನಾಗಿದೆ ಅದು ಹೇಳ್ತದೆ ಏನು, ಇವರ ನೋವನ್ನು ಕೇಳುವ ಅದಕ್ಕೆ ಸರಿಯಾಗಿ ಉತ್ತರ ಅಲ್ಲಿ ಕೊಟ್ಟಿದೆ. ಅದು ಸರಿ ತಪ್ಪಂತ ವಿಮರ್ಶಿಸ್ಲಿಕ್ಕೆ ನಾನಲ್ಲ, ನನಗೆ ತಪ್ಪು ಅಂತ ಅನಿಸುವುದಿಲ್ಲ.
ಹ್ಮ್ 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 ಓಕೆ. ಸಹನಾ ಅವರೇ, ಅಂದರೆ ದೇವರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ ಅನ್ನುವಂಥ ಮಾತಿನ ಥರ Kantara ಸಿನಿಮಾದ ಮೊದಲಿಗೆ ಅದನ್ನು ಪ್ರಾರಂಭ ಮಾಡುವಂಥ ಸಮಯದಲ್ಲಿ ದೇವರ ನುಡಿಗಳು ಸಿಕ್ಕಿದೆ, ನೀನು ಮುಂದುವರಿಸು, ನಿನ್ನ ಹಿಂದೆ ನಾನಿದ್ದೇನೆ ಅನ್ನುವಂಥ ಅನುಗ್ರಹ ಇತ್ತು. ಆದರೆ ಈಗ ಅದೇ ದೈವ, ಅಂದರೆ ದೈವದ ನುಡಿ ಇದ್ರೂ ಕೂಡ ದೈವಾರಾಧಕರು ಅದನ್ನು ವಿರೋಧಿಸ್ತಾ ಇದ್ದಾರೆ, ಇಲ್ಲ ಇದು ದೈವನಿಂದಾನೇ ಆಗ್ತಾ ಇದೆ ಅನ್ನುವಂಥ ಆರೋಪ ಅಥವಾ ಅವರ ಪ್ರಶ್ನೆಗಳಿರುವಂಥದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹೌದು, ಈ ಬಗ್ಗೆ ನಾವು ಇದಕ್ಕಿಂತ ಮುಂಚೆ ಕೂಡ ಹೇಳಿದ್ದೇವೆ.
ಹ್ಮ್
ಯಾವುದೇ ದೈವದ ಬಳಿ ನಾನು ಸಿನಿಮಾ ಮಾಡ್ತೇನೆ ಅಥವಾ ನಾನು ಏನಾದ್ರು ಬಿಸ್ನೆಸ್ ಮಾಡ್ತೇನೆ ಅಥವಾ ನಾನು ಕಲಿತೇನೆ ಅಥವಾ ಎಲ್ಲಿಗಾರು ಹೋಗ್ತೇನೆ, ನಾವು ಹೇಳೋದು ಸಹಜ.
ಹ್ಮ್ ಹ್ಮ್
ಅದು ನಾವು ಹಾಗೆ ಹೇಳಿಕೊಂಡಾಗ ದೈವ ಅದಕ್ಕೆ ಅನುಗ್ರಹ ಹಂಡ್ರೆಡ್ ಪರ್ಸೆಂಟ್ ಕೊಡ್ತದೆ.
ಹ್ಮ್ ಹ್ಮ್
ಒಂದು. ಇನ್ನೊಂದು ನನಗೆ ನಾನು ಕೇಳಿದ್ದದು, ಅದು ತಪ್ಪೋ ಸರಿಯೋ ಅಥವಾ ಇದೆಯೋ ಇಲ್ವೋ ಅದು ಇನ್ನೂ ವಿಮರ್ಶೆ ಆಗಬೇಕು.
ಹ್ಮ್
ನಾನು ಕೇಳಲ್ಪಟ್ಟದ್ದು ನೀರ್ಮಾರ್ಗದ ಬಳಿ ಒಂದು ಗುಳಿಗನ ದೈವದ ಬಳಿ ಅವ್ರು ಹೋದಾಗ ಕೂಡ ಅದಕ್ಕೆ ಅವರ ಅನುಗ್ರಹ ಸಿಗ್ಲಿಲ್ಲ ಅನ್ನುವಂಥ ಮಾಹಿತಿ ನಮಗೆ ಸಿಕ್ಕಿದೆ.
ಓಕೆ.
ಆ್ಯಸ್ ಅಲ್ಲಿ ಚಾಕ್ರಿ ಮಾಡುವವರು ಇವನ್ ನಾವು ಅದೇ ಕುಟುಂಬದಿಂದ ಬಂದವರಾಗಿ. ಇನ್ನೊಂದು, ಇಲ್ಲಿ ಇವರು ಯಾವ ಯಾವುದೇ ದೈವ ಆಗಲಿ ಗಗ್ಗರ, ತಲೆಪಟ್ಟಿ, ಜಕ್ಕೆಲಣಿ, ಮೋನೆಗರದಲ್ಲ ಇದನ್ನೆಲ್ಲ ಹಾಕುವಂತಹ ಅನುವನ್ನ ಯಾವುದೇ ದೈವ ಯಾವುದೇ ಭಕ್ತ ಕೇಳಿದ್ರು ಅದನ್ನು ಹಾಕ್ಲಿಕ್ಕೆ ಅನುಮತಿ ಕೊಡೋದಿಲ್ಲ ಅನ್ನುವಂತಹ ದೃಢವಾದ ನಂಬಿಕೆ ತುಳುವರಿಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ನಮಗೆ ಸ್ಪಷ್ಟೀಕರಣ ಮಾಡಬೇಕು, ಏನು ಅನುಗ್ರಹ ಅವರಿಗೆ ಸಿಕ್ಕಿದೆ ಅನ್ನೋದು.
ಹ್ಮ್ ಓಕೆ ಓಕೆ ಶ್ರೀಗಳೀಗ RishabShetty ಅವರು ದೈವದ ವಿಚಾರವನ್ನ ಬೀದಿಗೆ ತಂದರು, ಇಲ್ಲಿ ತನಕ ಈ ವಿಚಾರಗಳು ಚರ್ಚೆಯಲ್ಲಿ ಇಲ್ಲ ಅನ್ನುವಂಥ ವಾದವೂ ಕೂಡ ಇದೆ.
ಇದರ ಬಗ್ಗೆ ನಮಗೂ ಸಂದೇಹ ಇದೆ.
ಬರೀ Kantara ದಿಂದ ಮಾತ್ರನೇ ಈ ವಿಚಾರಗಳು ಹಾಗಾದ್ರೆ ಬೀದಿಗೆ ಬಂದಿರುವಂಥದ್ದು?
ಹ್ಮ್ ಸಾಧ್ಯನೇ ಇಲ್ವಲ್ಲ. Kantara ಬೀದಿಗೆ ತಂದೇ ಇಲ್ಲ.
ಹ್ಮ್
ಈಗಲೂ ಹೇಳ್ತೇವೆ, ಇನ್ನು ಮುಂದಕ್ಕೂ ಹೇಳ್ತೇವೆ, ಮುಂದಿನ ಚಾಪ್ಟರಲ್ಲೂ ಹೇಳ್ತೇವೆ. ಪ್ರಶ್ನೆ ಅದಲ್ಲ, ನಾವು ಆಗಲೇ ಹೇಳಿದ್ವಲ್ಲ, ನಾವೇನೂ ಅದು ನಮ್ಮದಾದ ನಂಬಿಕೆ ಒಳಗಿದ್ದಂಥ ಒಂದು ವ್ಯವಸ್ಥೆ ನಾವು ಹುಟ್ಟುವ ಮೊದಲೇ ಅದು ಹೊರಗೋಗಿದೆ.
ಹ್ಮ್ ಹ್ಮ್
ನಾವು ಅದಕ್ಕೆ ಆ ಶಬ್ದವನ್ನು ಉಲ್ಲೇಖ ಮಾಡಿದ್ದೇವೆ. ಕಾಂಪ್ಲೆಕ್ಸ್ ಕಲ್ಚರ್ ಇವತ್ತಾಗಿರೋದಲ್ಲ, ಹಿಂದಿನಿಂದಲೇ ಆಗಿದೆ.
ಹ್ಮ್ ಹ್ಮ್
ನಾವು ಅದು ಆಗಬಾರ್ದು ಅಂತ ಭಾವಿಸಿಕೊಳ್ಳುವ ಕಾಲಘಟ್ಟ ಮುಗಿದು ಹೋಗಿದೆ ಅದು.
ಹ್ಮ್
ಇದು ನಮ್ಮ Tulunadu ಇನ ದೈವಗಳು Tulunadu ಇನಲ್ಲಿ ಮಾತ್ರ ಇಲ್ಲ, ಘಟ್ಟ ಜತ್ತದು ಬಯಲಿಗೆ ಬತ್ತ ಅಂತ ಹೇಳುವ ನುಡಿ ಏನಿದೆ, ಈಗ ಬಯಲಿನಿಂದ ಘಟ್ಟಕ್ಕೆ ಹೋಗಿದಲ್ವ, ಅದು ಹೇಗೆ ಹೋಗಿದೆ?
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಆ ಘಟ್ಟದಿಂದ ಹೊರಗೆ ಬ್ರಹ್ಮಸೃಷ್ಟಿಗೆ ಹೋಗಿದಲ್ಲ, ಅದು ಹೇಗೆ ಹೋಗಿದೆ?
ಹ್ಮ್ ಹ್ಮ್
ಇದನ್ನೆಲ್ಲ ನಾವು ಕಲ್ಪಿಸಿಕೊಳ್ಳಿಕ್ಕೆ ಅಸಾಧ್ಯವಾದ ವಿಷಯ. ಯಾಕೆ ಗೊತ್ತಾ? ನಾವು ನಂಬಿಕೊಂಡಿರೋದು ದೈವ ಅನ್ನೋದು ಅದೊಂದು ದೊಡ್ಡದಾದ ಸ್ವರೂಪ.
ಹ್ಮ್ ಹ್ಮ್
ಅದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ, ಹುಟ್ಟು ಇಲ್ಲ, ಸಾವು ಇಲ್ಲ.
ಹ್ಮ್ ಓಕೆ.
ಅದು ಎಲ್ಲಿ ಹುಟ್ಟಿದೆ, ಎಲ್ಲಿ ಬೆಳೆದುಕೊಂಡು ಬಂದಿದೆ ಎನ್ನುವುದು ನಮಗೆ ಜನಪದ ಸಂಧಿಯಲ್ಲಿ ಸಿಗ್ತದೆ ಹೊರತು ಸಂಧಿ ಬಿಟ್ಟರೆ ಬೇರೆ ಎಲ್ಲೂ ಸಿಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಯ್ತಲ್ವಾ? ಆ ಸಂಧಿಯನ್ನೇ ಹೊಂದಿಕೊಂಡು ಅಧ್ಯಯನ ಮಾಡಿ ಪಿ ಎಚ್ ಡಿ ಪಡೆದವರು ಬಹಳ ಮಂದಿ ಇದ್ದಾರೆ, ಬಹಳ ಮಂದಿ ನಮ್ಮ ಕಣ್ಣೆದುರು ಇದ್ದಾರೆ.
ಹ್ಮ್ ಹ್ಮ್
ಒಂದು ದೈವದ ವಿಷಯದಲ್ಲಿ ಅವರು ಪಿ ಎಚ್ ಡಿ ಮಾಡಿರೋದಲ್ಲ, ಸಹಸ್ರ ದೈವಗಳ ವಿಷಯ ವಿಷಯವನ್ನು ಇಟ್ಟುಕೊಂಡು ಪಿ ಎಚ್ ಡಿ ಮಾಡಿದ್ದಾರೆ.
ಹ್ಮ್
ಹಾಗಿರುವುದರಿಂದ ನಮಗಿರುವ ವಿಷಯ Kantara ದಿಂದ ದೈವ ಬೀದಿಗೆ ಬಂದಿದೆ ನನ್ಗನ್ನಿಸುವುದೇ ಇಲ್ಲ. Kantara ದಿಂದ ನಮ್ಮ ದೈವಗಳು ಹೆಮ್ಮೆಯನ್ನು ಪಟ್ಟುಕೊಂಡಿದೆ ಅಂತ ನಾ ನಾವು ನಂಬಿಕೊಂಡಿದ್ದು. ಯಾಕೆ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ನಮಗೆ ಮೊನ್ನೆ ಒಂದು ಘಟನೆ, ಇದನ್ನ ವಾಹಿನಿಯಲ್ಲಿ ಹೇಳಬೇಕು ಅಂತ ಮನಸ್ಸಿಗೆ ಆದದ್ರಿಂದ ಹೇಳೋದು. ಕಾ ಇದರಲ್ಲಿ ನಮ್ಮ ಸನ್ಮಾನ್ಯ ನಮ್ಮ ಗೌರವಾನ್ವಿತ ರಾಷ್ಟ್ರಪತಿಯವರು ಆ ಚಲನಚಿತ್ರವನ್ನು ನೋಡ್ತಾರೆ.
ಹ್ಮ್
ಅವರು ಬುಡಕಟ್ಟು ಜನಾಂಗದ ಒಬ್ಬರು ತಾಯಿ, ಅವರು ಬಂದಿರೋದು ಬುಡಕಟ್ಟು ಜನಾಂಗದಿಂದ.
ಹ್ಮ್
ಹಾಗಾಗಿ ಅವರು ಇಂತಹ ಒಂದು ಕಲ್ಚರ್ Tulunadu ಇನಲ್ಲಿ ಉಂಟು ಅಂದರೆ ನನಗೆ ನೋಡಬೇಕು ಅಂದರೆ ಅಷ್ಟು ಆಸಕ್ತಿ ಅವರಿಗೆ ಬಂದಿದೆ ಅಂತಲ್ಲ, ಅದರದ್ದು ಯಾವುದರ ಕಾರಣ?
ಹ್ಮ್
ಈಗ ನೀವು ನೋಡಿ, Kantara ಮತ್ತು Kantara Chapter one ಏನು ಸಕ್ಸಸ್ ಆಯಿತು ಅಂತ ನಾವೇನು ಹೇಳ್ತೀವಲ್ಲ, ಸಕ್ಸಸ್ಸಿಗೆ ಕಾರಣ ಏನು?
ಹ್ಮ್
ದೈವದ ಅನುಗ್ರಹವೇ ಹೊರತು ಬೇರೆ ಏನೂ ಅಲ್ಲ. ಇದನ್ನು ಹತ್ತು ಸಲ ಅಲ್ಲ, ಸಾವಿರ ಸಲ ಹೇಳ್ತೇವೆ.
ಹ್ಮ್
ದೈವದ ಅನುಗ್ರಹವಿಲ್ಲದಿದ್ದರೆ Kantara ಈ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಓಕೆ ಓಕೆ
ಸುಶಾನ್ ಒಂದು ಮಾತು, ಒಂದು ಒಂದು ಪಾಯಿಂಟ್.
ಇವತ್ತು ರಿಷಬ್ ಶೆಟ್ಟರು ಪಡ್ಕೊಂಡು ಬಂದಂತಹ ಈ ದೈವದತ್ತವಾದ ನಂಬಿಕೆ ಮತ್ತು ಅವರು ನಡೆದುಕೊಂಡು ಬಂದ ರೀತಿ ಇದೆಯಲ್ಲ, ನಾವು ಅದನ್ನು ಹತ್ತಿರದಿಂದ ನೋಡಿದ್ದೇವೆ.
ಹ್ಮ್
ಹಾಗಾಗಿ ಹೇಳೋದು, ರಿಷಬ್ ಶೆಟ್ಟರು ಅದಕ್ಕೆ ಕೊಟ್ಟಿರುವ ಗೌರವ ಅವರ ಮನೆತನದ್ದೇ ಗೌರವ. ಅವರ ಮನೆತನದಲ್ಲೇ ಇದ್ದ ದೈವಗಳಿವು, ಯಾವ ಹೊಸ್ತಲ್ಲ. ಅವರ ಮನೆತನದಲ್ಲೇ ಇದ್ರ ಆರಾಧನೆ ಇದೆ.
ಓಕೆ ಓಕೆ ಸಣ್ಣ ಸಣ್ಣ
ನಾನು ಗುರುಗಳು ನಮ್ಮ ಮಾರ್ಗದರ್ಶಕರು ಕೂಡ, ನಾವು ಹಾಗೆ ಏಕಾಏಕಿ ಇದು ಮಾಡೋದಿಲ್ಲ, ಸಿದ್ಧಾಂತಗಳು ಬೇರೆ ಇರಬಹುದು, ಅವ್ರನ್ನ ನಾನು ಗೌರವಿಸ್ತೇನೆ.
ಹ್ಮ್ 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 ಹ್ಮ್
ಆದರೆ ಅವರ ಕೆಲವು ಯೋಚನೆಗಳಿಗೆ ನನ್ನ ಬದ್ಧತೆ ಅಥವಾ ನನ್ನ ಸಪೋರ್ಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಅವರು ರಾಷ್ಟ್ರಪತಿಗಳು ಮೊನ್ನೆ ಕೂಡ ಹೇಳಿದ್ರು, ರಾಷ್ಟ್ರಪತಿಗಳು ನೋಡಿದ್ರು ಅಂತ.
ಹ್ಮ್
ಅವರು ಬುಡಕಟ್ಟು ಜನಾಂಗದ ಒಬ್ರು ಮಹಿಳೆ, ನಮಗೆ ಬಹಳ ಹೆಮ್ಮೆ ಮತ್ತೆ ಖುಷಿ ಅವರು ರಾಷ್ಟ್ರಪತಿ ಅಂತ ಹೇಳಲಿಕ್ಕೆ. ಅವರ ಬುಡಕಟ್ಟು ಜನಾಂಗದಲ್ಲೂ ನಮ್ಮಂತಹ ಕೆಲವು ಧಾರ್ಮಿಕವಾಗಿ ಒಗ್ಗಿಕೊಂಡ ಸಂಸ್ಕೃತಿಗಳು ಇರಬಹುದು, ಅದು ಹೊರಗೆ ಖಂಡಿತವಾಗಿ ಜನರಿಗೆ ಗೊತ್ತಿಲ್ಲ, ನಮ್ಮ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ಅದು ಈಗ ಬೇರೆ, ನೀವು ಬೇರೆ ಕಡೆ ಬೇರೆ ಹೌದು ಬೇರೆ ಪಿಕ್ಚರ್ ಆಗ್ಲಿಲ್ಲ, ನಮ್ದು ಪಿಕ್ಚರ್ ಆಗಬಾರ್ದು ಅಂತ.
ಅಲ್ಲ, ಅಲ್ಲಿದ್ದು ಪಿಕ್ಚರ್ ಆಗ್ಲಿಲ್ಲ, ಅಲ್ಲಿದ್ದು ಪಿಕ್ಚರ್ ಆಗ್ಲಿಲ್ಲ, ಅದಕ್ಕೆ ಕ್ಯಾಮರಾ ಹೋಗಿಲ್ಲ,
ಹೌದು, ನಮ್ ನಮ್ದು ಹಾಗೆ ಇರ್ಬೇಕು.
ಹ್ಮ್ ಹ್ಮ್
ಎಷ್ಟು ಚಂದ ಹೇಳಿದ್ರು, ಅವರ ಬಾಯಲ್ಲೇ ಬಂತು.
ಹ್ಮ್ ಹ್ಮ್
ಅಲ್ಲಿ ಅದು ಪಿಕ್ಚರ್ ಆಗ್ಲಿಲ್ಲ, ಅಲ್ಲಿ ಕ್ಯಾಮರಾ ಹೋಗ್ಲಿಲ್ಲ, ನಮ್ದು ಹಾಗೆ ಕ್ಯಾಮರಾ ಹೋಗಬಾರ್ದು, ಅದು
ಮುಂದೆ ಆಗ್ಬೋದು ಅಂತ.
ಹ್ಮ್
ಪಿಕ್ಚರ್ ಆಗಬಾರ್ದು ಅನ್ನೋದು ನಮ್ದು ಒಂದು. ಇನ್ನೊಂದು ಅವ್ರು ಹೇಳಿದ್ರು, ದೈವದ ಅನುಗ್ರಹ ಇಲ್ಲದೆ Kantara ವಿನ್ ಆಗ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ.
ಹ್ಮ್ ಹ್ಮ್
ನಾನು ಯಾವಾಗ್ಲೂ ಹೇಳೋದಿದೆ, ಪಿ ಕೆ ಅನ್ನೋ ಒಂದು ಫಿಲ್ಮ್ ಬಂತು, ಹಿಂದೂ ವಿರೋಧಿ ಫಿಲ್ಮ್, ನಾವೆಲ್ಲ ಅದನ್ನು ವಿರೋಧಿಸಿದ್ವಿ, ಅದು ಕೋಟಿಗಟ್ಟಲೆ ಬಾಚಿತ್ತು.
ಹ್ಮ್ ಹ್ಮ್ ಓಕೆ ಹ್ಮ್
ಇದು ಹಣಕ್ಕೂ ಪ್ರಚಾರಕ್ಕೂ ನಮ್ಮ ನಂಬಿಕೆಗೂ ಎಲ್ಲಿಯ ಸಂಬಂಧ?
ಹ್ಮ್
ಎಲ್ಲರೂ ನೋಡ್ತಾರೆ ಅದನ್ನ.
ವಿಶ್ವಾಸ ಅನ್ನೋದು ಅವರವರದಲ್ವಾ ಸಹನಾ?
ಇಲ್ಲ ಇಲ್ಲ, ಇದ ಇದನ್ನ ಒಂದು ಇನ್ನೊಂದು ಪ್ರ ಪ್ರಪಂಚಕ್ಕೆ ತಿಳಿಸಲಾಯಿತು ಅನ್ನೋದೊಂದು ಅವರ ವಾದ ಇದೆ.
ಹೌದು,
ನನ್ನದೊಂದೇ ಒಂದು ಪ್ರಶ್ನೆ, ಪ್ರಪಂಚಕ್ಕೆ ತಿಳಿಸಿ ನೀವು ಮಾಡುವುದಾದರೂ ಏನು? ನಿಮಗೆ ಏನ್ ಮಾಡ್ಲಿಕ್ಕಿದೆ? ನೀವು ಅಲ್ಲಿ ಹೋಗಿ ದೈವಗಳನ್ನ ನಂಬಿಸ್ಲಿಕ್ ನಂಬಿಸ್ಲಿಕ್ಕಿದೆಯಾ? ಇವರು ಹೇಳಿದ್ರು ಘಟ್ಟದಲ್ಲಿ ಹೋಗಿದೆ, ಮುಂಬೈಗೆ ಹೋಗಿದೆ, ಇದಕ್ಕೆ ನಮ್ಮ ವಿರೋಧ ಇದೆ, ಇದಕ್ಕೂ ನಾವು ವಿರೋಧ ಮಾತಾಡಿದ್ದೇವೆ.
ಹ್ಮ್
ಅಲ್ಲಿ ಹೋಗಿ ದೈವಗಳನ್ನ ನಂಬಿಸ್ಲಿಕ್ಕಿದೆಯಾ? ನಂಬಿಸಿದ್ದೇ ಆದಲ್ಲಿ ಅಲ್ಲಿ ದೈವ ಚಾಕ್ರಿಗಳನ್ನು ಯಾರು ಮಾಡ್ತಾರೆ? ಇಲ್ಲಿದ್ದಂತ ಹದಿನಾರು ಕಟ್ಟುಕಟ್ಟಳೆ, ಹದಿನಾರು ಜಾತಿ ವರ್ಗದವರು ಅಲ್ಲಿದ್ದಾರಾ? ಇದು ಒಂದು. ಇನ್ನೊಂದಿದೆ, ಅಲ್ಲಿ ಇಲ್ಲಿ ಇಲ್ಲಿರುವಂತಹ ಅಳಿಯ ಸಂತಾನದ ಕ್ರಮಗಳು ಅಲ್ಲಿದೆಯಾ? ಇಲ್ಲಿ ನಾವು ಸತ್ತ ಮೇಲೂ ಉಲೈಲೆಪ್ಪುನ ಕ್ರಮ ಇದೆ, ಅದು ಅಲ್ಲಿದೆಯಾ?
ಇದಾಗಿದೆ.
ಎಲ್ಲವನ್ನು ಮಾಡ್ಲಿಕ್ಕೆ ಏನು ಸಾಧನೆ ಮಾಡ್ಲಿಕ್ಕಿದೆ ಪ್ರಪಂಚಕ್ಕೆ ತೋರಿಸಿ ಅನ್ನೋದು ನಮ್ದು.
ಓಕೆ. ಅಲ್ಲ, ತಾವು ಈಗ ಹ್ಮ್
ಈಗ ನಾವು ಏನು ಹೇಳೋದು, ನಮ್ಮ ವಿಷಯಗಳು ಇನ್ನೊಬ್ಬರಿಗೆ ತಿಳ್ಕೊಂಡು ಏನಾಗ್ಲಿಕ್ಕಿದೆ ಅಂತ ನಾವೇನು ಮಾತಾಡ್ತೀವಲ್ಲ, ಇದು ಸಹಜ ಮಾತಲ್ಲ.
ಹ್ಮ್ ಹ್ಮ್
ಯಾಕಲ್ಲ? ದೈವದ ಕೊಡಿಯಡಿಯ ಒಳಗೆ ಆದ ಚರ್ಚೆ ವಾಹಿನಿಯಲ್ಲಿ ಮಾತಾಡ್ತಾರೆ, ಅಲ್ಲಿ ಕಟ್ಟಿದವನ ಹೆಸರು ಬರ್ತದೆ, ಇದೇ ಬೇರೆ ಮಾಧ್ಯಮಗಳಲ್ಲಿ ಒಂದು ಮಾತು ಬರ್ತದೆ, ಇನ್ನೊಬ್ಬರು ಕಟ್ಟಿದವರ ಜೊತೆ RishabShetty ಹೋಗಿದ್ದಾರೆ ಅಂತ ಬಂದಾಗ ಎಲ್ಲರಿಗೂ ನೋವು ಅಂತ ಅನ್ನಿಸುವುದಿಲ್ವಾ?
ಹ್ಮ್
ಈಗ ನಾವು ನಮಗೆ ಬಾಯಿ ಉಂಟು ಅಂತ ನಾವು ಮಾತಾಡೋದಲ್ಲ, ನಾವು ಏನ್ ಮಾತಾಡೋದು, ನಮ್ಮ ಹಿರಿಯವರ ಕಾಲದಿಂದ ಬಂದ ಶ್ರದ್ಧೆಯನ್ನು ಉಳಿಸಿಕೊಳ್ಳಿಕ್ಕೆ ತಾನೇ ಇವತ್ತು ಎಲ್ಲರೂ ಹೋರಾಡುವುದು.
ಹ್ಮ್ ಓಕೆ.
ಆದರೆ ನಮ್ಮ ವಿಷಯ ಏನು, ಹತ್ತು ಮಂದಿ ತಿಳ್ಕೊಂಡ್ರೆ ಇನ್ನೂ ಇದರ ಸಾನ್ನಿಧ್ಯ ಹೆಚ್ಚಾಗ್ತದೆ.
ಹ್ಮ್
ಈಗ ನೋಡಿ, ಒಂದು ಕ್ಷೇತ್ರಕ್ಕೆ ಹತ್ತು ಮಂದಿ ಹೋದ್ರೆ ಕಾರಣಿಕ ಉಂಟು, ಸಾವಿರ ಮಂದಿ ಹೋದ್ರೆ ಕಾರಣಿಕ ಇಲ್ವಾ? ಆ ಸಾವಿರ ಮಂದಿ ಹೇಗೆ ಹೋಗ್ತಾರೆ? ಅಲ್ಲಿಯ ಕಾರಣಿಕವನ್ನ ತಿಳ್ಕೊಂಡು ತಿಳ್ಕೊಂಡು ಬರ್ತಾರೆ. ಈಗ ನೋಡಿ, ನಮ್ಮಲ್ಲಿ ಒಂದು ಕಾಲದಲ್ಲಿ ನೇಮ ಆಗ್ತಾ ಇದ್ದದ್ದು ಇದೇ ನಮ್ಮ ದಯಾನಂದ ಕತ್ತಲ್ ಸಾರ ಹಿರಿಯವರು ಕಟ್ಟಿದ್ದು.
ಹ್ಮ್ ಹ್ಮ್
ಆಗ ಎಷ್ಟಿದ್ದದ್ದು? ನೂರು ಮಂದಿ, ನೂರ ಐವತ್ತು ಮಂದಿ. ಇವತ್ತು ಸಾವಿರ ಮಂದಿ ಬರ್ತಾರೆ. ಯಾಕೆ ಬರ್ತಾರೆ? ನಂಬಿಕೆ ಇಲ್ಲದೆ ಬರ್ತಾರಾ? ಅಥವಾ ಅವರಿಗೆ ಅದನ್ನು ನೋಡಬೇಕು ಅನ್ನುವ ಆಸಕ್ತಿ ಇಲ್ಲದಿದ್ರೆ ಬರ್ತಾರಾ?
ಹ್ಮ್ ಹ್ಮ್
ಇವತ್ತು ಒಂದು ಗುಳಿಗನ ಕೋಲ ಕೋಲ ನೋಡಿ ನೀವು, ಒಂದು ಸಾಮಾನ್ಯವಾಗಿ ತನಿಯಜ್ಜನ ಕೋಲ ನೋಡಿ ಕೋಟಿ ಕೋಟಿ ಮಂದಿ ಭಾಗಿಯಾಗ್ತಾರೆ.
ಹ್ಮ್
ಹೇಗೆ ಇದು ವ್ಯಾಪಕವಾಗಿ ಇದು ಪಸರಿಸದೆ ಹೀಗೆಲ್ಲ ಆಗ್ತದ?
ಓಕೆ.
ಸಾಧ್ಯನ ಹೇಳಿ?
ಅದೇ ಸಾವಿರ
ಅದಕ್ಕೆ
ಅಲ್ಲ
ಮಂದಿ ಹುಚ್ಚು ಕಟ್ತಿದ್ದಾರೆ, ಅದೇ
ಮಾಧ್ಯಮಗಳು ಕಾರಣ ತಾನೇ,
ಅಲ್ಲ ಓಕೆ ಅಲ್ಲ
ಸಾವಿರ ಮಂದಿ ಹುಚ್ಚು ಕಟ್ತಿದ್ದಾರೆ, ಬೇಡದ್ ಮಾಡ್ತಿದ್ದಾರೆ.
ಅದು ಬೇರೆ ವಿಷಯ.
ಓಕೆ.